Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕನಗಲಾದ ಸುಪುತ್ರ ಮೇಘದೂತ್ ಕೇದಾರ್ನಾಥ್ ಅವರಿಗೆ ಸೈಕಲ್ ಪ್ರವಾಸ. ಕನಗಲಾದ ಯುವಕ ಮೇಘದೂತ್ ಬಾಳಾಸಾಹೇಬ್ ಗೊಂದಳಿ ಈತನು ಸೈಕಲ್ ಪಟು, ರಾಷ್ಟ್ರೀಯ ಸ್ವಯಂ ಸೇವಕ, ಯುವಕರಿಗೆ ಮಾದರಿಯಾದ ಈತನ ಸಾಧನೆ ಅದ್ಭುತವಾಗಿದೆ. ಶ್ರೀ ಧನಲಕ್ಷ್ಮಿ ಪ್ರಸನ್ನ, ಜೈ ಶ್ರೀ ಕೇದಾರ್, ಹಾರ್ದಿಕ ಶುಭಾಶಯಗಳು. ಶ್ರೀ ಧನಲಕ್ಷ್ಮಿ ತರುಣ ಮಂಡಳ, ಜಯಂತಿನಗರ್, ಕನಗಲ ಮಂಡಳದ ಕಾರ್ಯಕರ್ತರಾದಂಥ ಮೇಘದೂತ್ ಬಾಳಾಸಾಹೇಬ್ ಗೊಂದಳಿ ಈತನು 1 ಜೂನ್ 2024ರಂದು ಕನಗಲಾದಿಂದ ಕೇದಾರ್ನಾಥವರೆಗೆ ಸೈಕಲ್ನಿಂದ 2200 ಕಿಲೋಮೀಟರ್ಕ್ಕಿಂತ ಹೆಚ್ಚು ಸೈಕಲ್ದಿಂದ ಪ್ರವಾಸ ಮಾಡಿದ ಹಿನ್ನೆಲೆಯಲ್ಲಿ ಆತನಿಗೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಪ್ರವಾಸ ಮಾರ್ಗ ಕನಗಲ, ಅಹಮದ್ನಗರ್, ಇಂದೋರ್, ಆಗ್ರಾ, ಹರಿದ್ವಾರ್ ಮತ್ತು ಕೇದಾರ್ನಾಥ್. ಈ ಹಿನ್ನೆಲೆಯಲ್ಲಿ ಆತನಿಗೆ ಸತ್ಕಾರ ಕಾರ್ಯಕ್ರಮ ಶ್ರೀ ಧನಲಕ್ಷ್ಮಿ ತರುಣ ಮಂಡಳದವರು ಮತ್ತು ಗ್ರಾಮಸ್ಥರು, ಗೆಳೆಯರ ಬಳಗದವರು ಹಮ್ಮಿಕೊಂಡಿದ್ದರು. ಮೊದಲಿಗೆ ಶಾಲು ಹೊದಿಸಿ, ತಿಲಕ ಇಟ್ಟು, ಹೂಮಾಲೆ ಹಾಕಿ, ಕೈ ಕುಲುಕಿ, ಶುಭ ಕೋರಿ ಸತ್ಕರಿಸಿ ಸನ್ಮಾನಿಸಲಾಯಿತು. ಅದೇ ರೀತಿ ಗೊಂದಳಿ ಬಾಂಧವರು, ಕನಗಲ ಗ್ರಾಮಸ್ಥರು ಹಾಗೂ ಇನ್ನಿತರರು ಆತನಿಗೆ ಸತ್ಕಾರ ಮಾಡಿದರು. ಶ್ರೀ ಧನಲಕ್ಷ್ಮಿ ತರುಣ್ ಮಂಡಳ, ಜಯಂತಿ ನಗರ್, ಕನಗಲ ಈ ಒಂದು ಸತ್ಕಾರ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದರು. ತದನಂತರ ಎಲ್ಲರಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಯಿತು. ರುಚಿ ರುಚಿಕರ ಭೋಜನವನ್ನು ರಾಮ್ ಹವಲ್ದಾರ್ ಈತನು ಮಾಡಿದ್ದನು. ಅತಿ ಉತ್ಸಾಹದಿಂದ ಎಲ್ಲರೂ ಊಟವನ್ನು ಮಾಡಿದರು. TEJ PRABHU NEWS, Kanagala.
मी आभार व्यक्त करतो. यानंतर शिक्षक सर यांनी त्यांनी आणि त्यांचे सहकारी यानंतर सन्मान करतील. कनगलावासियांच्या वतीनं आपल्या गावातील युवकाचा सन्मान.
ಮೇಘದೂತ ಬಾಳಾಸಾಹೇಬ್ ಗೊಂದಳಿ. ನಾನು ಕನಗಲದಿಂದ ಇದ್ದೇನೆ. ನಾನು ಕನಗಲದಿಂದ ಕೇದಾರನಾಥ 2200 ಕಿಲೋಮೀಟರು ಸೈಕಲ್ನಿಂದ ಪ್ರವಾಸ ಮಾಡಿ ಬಂದೇನೆ. ಈ ಪ್ರವಾಸದಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ನಮ್ಮ ಕನಕಲಕರ ಗ್ರಾಮಸ್ಥರು ಮತ್ತು Gold Plus Float Glass Company ಇವರು ನಂಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ ಮತ್ತು ನಂಗೆ ಇದು ಮೋಟಿವೇಶನ್ ಮಾಡಿದ್ದಾರೆ. ಆ ಸಲುವಾಗಿ ಇವರು ಎಲ್ಲರೂ ನಾ ಆಭಾರಿ ಇದ್ದೇನೆ. ಧನ್ಯವಾದಗಳು. ಪ್ರವಾಸ ಸ್ವಲ್ಪ ತ್ರಾಸ ಭೀ ಆಯಿತು, ಸ್ವಲ್ಪ ಖುಷಿ ಇದೆ. ಯಾಕಂದ್ರೆ ಖುಷಿ ಭೀ ಇತ್ತು. ಯಾಕಂದ್ರೆ ನಂದು ಕೇದಾರನಾಥ ನಂದು ಡ್ರೀಮ್ ಒಂದು ಕಂಪ್ಲೀಟ್ ಆಗತ್ತಿತ್ತು ಅಂದ್ರೆ ನಂಗೆ ಖುಷಿ ಭೀ ಇತ್ತು. ನಾನು ಕನಗಲದಿಂದ ಕೇದಾರನಾಥ ಸೈಕಲ್ ಪ್ರವಾಸ ಮಾಡಿದ್ದೇನೆ. 2200 ಕಿಲೋಮೀಟರ್ ಆಗಿದೆ. ಅದು ಯಶಸ್ವಿ ರೀತ್ಯ ನಾ ಪೂರ್ಣ ಮಾಡಿ ಬಂದೇನಿ. ಮತ್ತು ಧನಲಕ್ಷ್ಮಿ ತರುಣ ಮಂಡಳಿ ಇವರಿಗೆ ಬಹಳ ಆಭಾರಿ. ಯಾಕಂದ್ರೆ ಇವತ್ತು ಅವರ ನನ್ನ ಸತ್ಕಾರ ಸಮಾರಂಭ ಮತ್ತು ಸ್ನೇಹ ಭೋಜನ ಇಟ್ಟಿದ್ದಾರೆ. ಮತ್ತು ಈ ಪ್ರವಾಸದಲ್ಲಿ ನನಗೆ RSS ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವ್ರದ್ದು ಮತ್ತು ಕಣಗಲಕರ ಗ್ರಾಮಸ್ಥರು ನಂದು ಮೋಟಿವೇಶನ್ ಮಾಡಿದ್ದಾರೆ ಮತ್ತು ಸಹಕಾರ್ಯ ಮಾಡಿದ್ದಾರೆ. ಅವ್ರದ್ದು ಮನಪೂರ್ವಕ ಧನ್ಯವಾದಗಳು. ಇವರಿಗೆ ನಾ ಎಲ್ಲ ಯುವಕರಿಗೆ ಒಂದು ಸ್ವಲ್ಪ ಹೇಳುತ್ತೇನೆ ಅಂದ್ರೆ, ಯಾವುದು ವ್ಯಸನ ಅಂದ್ರೆ ಚಟ ಯಾವುದು ಹಿಡಿಬೇಡಿ. ಯಾಕಂದ್ರೆ ಅದು ನಮ್ಗೆ ಆರೋಗ್ಯ ಹಾನಿಕಾರಕ ಆಗ್ತಿದೆ. ಮತ್ತು ಎಷ್ಟು ಆಗುತ್ತಿದೆ ಅಷ್ಟು ನಮ್ಮ ಸೈಕಲ್ ಹೊಡಿಬೇಕು. ಮತ್ತು ಆ ಸೈಕಲ್ ಹೊಡಿಯೋದ್ರಿಂದ ಫಾಯ್ದೆ ಅಂದರು ನಮಗೆ ನಮ್ಮ ಮೈಯಾಗಿಂದು ಬೆವರು ಬಿಡ ಬಿಡದ ಎಲ್ಲ ರೋಗ ಹೋಗುತ್ತದೆ ಮತ್ತು ಆರೋಗ್ಯವನ್ನು ಚೆಂದ ಆಗುತ್ತದೆ. ಮತ್ತು ಪರ್ಯಾವರಣ ಅಂದ್ರೆ ಇಂಧನ ಬಚತ್ ಆಗುತ್ತದೆ. ಮತ್ತು ಶುದ್ಧ ಹವೆ ಅಥವಾ ನಮ್ಗೆ ಪೂರ್ಣ ಬಾಡಿ ಎಲ್ಲ ಎಕ್ಸಸೈಸ್ ಆಗುತ್ತದೆ. ಅಂದ್ರೆ ಸೈಕಲು ಯೂಸ್ ಮಾಡಿ ಮತ್ತು ಪರ್ಯಾವರಣ ಉಳಿಸಿ. ತಂದೆ ಬಾಳಾಸಾಹೇಬ್ ಗೊಂದಳಿ ಇವರು ನಂಗೆ ಸಪೋರ್ಟ್ ಮಾಡಿದ್ದಾರೆ ಬಹಳ. ಅಂದ್ರೆ ನಮ್ಮ ಅಮ್ಮ ಮನೀಷಾ ಗೊಂದಳಿ ಇವರು ಭೀ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಆರ್ಥಿಕ ಸಪೋರ್ಟ್ ಅಂದ್ರೆ ಮನ್ಯಾಗೊಂದು ಬರುತ್ತದೆ. ಆ ಪ್ರವಾಸದಲ್ಲಿ ನಂದು ಎಲ್ಲ ಜವಾಬ್ದಾರಿ ಅಂದ್ರೆ ಏನು ಬೇಕಾದ್ರು, ಏನಾಯಿತು, ಎಷ್ಟು ಕಿಲೋಮೀಟರ್ ಆಗಿದೆ ಎಲ್ಲ ಸಂಜೆ ಮತ್ತು ಸಾಯಂಕಾಲ ಎಲ್ಲ ಫೋನ್ ಹಚ್ಚಿದರು, ಸಪೋರ್ಟ್ ಮಾಡಿದರು. ನಾನು ಪಪ್ಪ, ಮಮ್ಮಿ ಮತ್ತು ಯಾರು ಸಹಕಾರ ಆಗಿದ್ದಾರೆ, RSS ಅವ್ರ ಸಹಕಾರಿಯವರು ಮತ್ತು ನನ್ನ ಪ್ರವಾಸದಲ್ಲಿ ಯಾರು ಸಹಕಾರಿ ಆಗಿದ್ದಾರೆ ಅವರಿಗೆ ಚಿರಋಣಿ ಇದ್ದೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.
चला, हरिहर सर यांच्याकडून मेघदूत. यानंतर आपल्या कनगले गावातील श्री भद्रेश्वर योगाश्रम यांच्या वतीने मगाशी त्यांचा सत्कार झाला. मेघदूतचा सत्कार आई वडिलांच्याकडून. यानंतर यांच्या वतीनं मेघदूत दादांचा सत्कार.
पांढरा.